Hello everyone, welcome back to Meens World. ಬೆಳಗ್ಗೆ ಬೆಳಗ್ಗೆ ಹುಳಿ ಅನ್ನ ಅಥವಾ ಪುಳಿಯೋಗರೆ ಪೌಡ್ರು ಹೇಗೆ ಮಾಡೋದು ಅಂತ ಇಲ್ಲಿ ಇಂಗ್ರೀಡಿಯೆಂಟ್ಸ್ನ ಇಟ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ. ಹೇಗೆಲ್ಲ ಮಾಡೋದು ನೋಡೋಣ ಬನ್ನಿ. ಒಂದೊಂದೇ ಆಗಿ ಈ ಎಲ್ಲ ಪದಾರ್ಥಗಳನ್ನು ಹುರ್ಕೋಬೇಕಾಗತ್ತೆ. ಕಡಲೆಬೇಳೆನ ಹುರ್ಕೊಳ್ತೀನಿ, ಹಸಿ ವಾಸನೆ ಹೋಗಬೇಕು, ಹಾಗೆ ಸ್ವಲ್ಪ ಹೊಂಬಣ್ಣ ಬರೋ ಹಾಗೆ ಹುರ್ಕೋಬೇಕು. ಹೀಗೆ ಹುರ್ಕೊಳ್ಳೋದ್ರಿಂದ ಚೆನ್ನಾಗಿ ಘಮ ಚೆನ್ನಾಗಿ ಬರುತ್ತೆ. ಹಾಗೆ ಉದ್ದಿನಬೇಳೆ ಕೂಡ ಹುರ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಹಾಗೆ ಧನಿಯಾ, ಅದು ಅವೆರಡಕ್ಕಿಂತ ಸ್ವಲ್ಪ ಹೆಚ್ಚಾಗಿ ಧನಿಯಾ ಕಾಳನ್ನು ತೊಗೊಂಡು ಹುರ್ಕೋಬೇಕು. ಅದ್ರ ಜೊತೆಯೇ ನಾನು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಹುರಿತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಂಡು ಹುರಿಬೋದು. ನಂದು ಆಲ್ರೆಡಿ ಜೀರಿಗೆ ಪೌಡ್ರು ಇರೋದ್ರಿಂದ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಜೀರಿಗೆ ಹುರಿತಾ ಇಲ್ಲ. ಹಾಗೆ ಕಪ್ಪು ಎಳ್ಳನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ. ಜೊತೆಗೆ ಕರ್ಬೇವಿನ ಸೊಪ್ಪು ಕೂಡ ಫುಲ್ಲು ಡ್ರೈ ಆಗೋ ರೀತಿಯಲ್ಲಿ ಹುರ್ಕೊಂಡು ಇಟ್ಕೊಂಡು ಎಲ್ಲ ಇಂಗ್ರೀಡಿಯೆಂಟ್ಗಳು ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ಹುರ್ಕೊಂಡಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ತಣ್ಣಗಾಗೋ ಅಷ್ಟೊತ್ತಲ್ಲಿ ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ ಮಾಡೋಣ ಅಂತ ಹಾಲಿಟ್ಟಿದ್ದೀನಿ. ನಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸು ಸ್ವಲ್ಪ ಕಾಫಿ ನಾನು ಮಾಡೋದನ್ನು ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಅದನ್ನು ಕೂಡ ಒಂದು ಸ್ವಲ್ಪ ಒಂದು ಸಣ್ಣ ಕ್ಲಿಪ್ಪಿಂಗ್ಸಲ್ಲಿ ತೋರಿಸ್ಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ ಫೋರ್ಕ್ನಲ್ಲಿ ನಾನು ಹಾಲನ್ನ ಬೀಟ್ ಮಾಡ್ತಾನೆ ಇರ್ತೀನಿ ಕಂಟಿನ್ಯೂಸ್ ಆಗಿ. ಹೀಗೆ ಮಾಡೋದ್ರಿಂದ ಏನೋ ಕಾಫಿ ತುಂಬ ಟೇಸ್ಟ್ ಆಗುತ್ತೆ ಅನ್ನೋದು ಏನು ನನ್ನ ಮೈಂಡ್ ಕಾನ್ಸೆಪ್ಟು, ಅದು ರಿಯಲ್ಲಾಗಿ ಹಾಗಾಗತ್ತಾ ನನಗಂತೂ ಗೊತ್ತಿಲ್ಲ. ಬಟ್ ನಾನು ಯಾವಾಗಲೂ ಕಾಫಿ ಮಾಡಬೇಕಾದ್ರೆ ಹೀಗೆ ಮಾಡೋದು. ಸೋಸ್ಕೊಂಡು ಈಗ ನಮ್ಮ ಮನೆಯವ್ರಿಗೂ ಕೂಡ ಒಂದು ಕಪ್ ಬಿಸಿ ಬಿಸಿ ಕಾಫಿ ಕೊಡ್ತಾ ಇದ್ದೀನಿ. ಯಾಕಂದರೆ ಹೊರಗಡೆ ತುಂಬ ಮಳೆ ಬರ್ತಿದೆ. ಬೆಳಗ್ಗೆ ಹೊತ್ತು 6 ಗಂಟೆಗೆ ತುಂಬ ಚಳಿ ಚಳಿ ಅನ್ನಿಸ್ತಾ ಇರುತ್ತೆ. ಇವತ್ತು ಒಂದೇ ರೆಸಿಪಿ ಮಾಡೋದ್ರಿಂದ, ಅಂದರೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಒಂದೇ ತಿಂಡಿ ಮಾಡೋದ್ರಿಂದ ನನಗೂ ತುಂಬ ಟೈಮ್ ಇರುತ್ತೆ. ಇದೆಲ್ಲ ಪದಾರ್ಥ ಈಗ ತಣ್ಣಗಾಗಿದೆ. ಮಕ್ಕಳು ಪುಳಿಯೋಗರೆಯಲ್ಲಿ ಶೇಂಗಾ ಬೀಜ ತಿನ್ನೋದಿಲ್ಲ, ಹಾಗಾಗಿ ನಾನು ಅವರಿಗೆ ಹೋಗಲಿ ಪ್ರೋಟೀನ್ಸು ಎಲ್ಲ ಅಂತ ಹೇಳಿ ಹುರಿದಂಥ ಶೇಂಗಾ ಬೀಜ ಕೂಡ ಅದರಲ್ಲೇ ಹಾಕಿ ಪೌಡ್ರ್ ಮಾಡ್ತೀನಿ. ಸ್ವಲ್ಪ ಅರಶಿನ ಕೂಡ ಹಾಕ್ತಾಯಿದ್ದೀನಿ ಕಲರಿಗೋಸ್ಕರ. ಇದರಲ್ಲಿ ನಾನು ಸ್ವಲ್ಪ ಜೀರಿಗೆನೂ ಹುರಿದಿರೋಂತಹ ಜೀರಿಗೆ ಕೂಡ ಹಾಕಿದ್ದೀನಿ. ಕಾಳು ಮೆಣಸು ಕೂಡ ಹಾಕ್ಬೋದು, ಸ್ವಲ್ಪ ಖಾರ ಖಾರ ಬೇಕು ಅನ್ನೋರು. ಇಲ್ದಿರೋರು ಕಾಳು ಮೆಣಸನ್ನು ಸ್ಕಿಪ್ ಮಾಡ್ಕೋಬೋದು. ಎಣ್ಣೆಯಲ್ಲಿ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಸಾಸಿವೆ, ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ ಇದನ್ನೆಲ್ಲ ಹಾಕಿ ಹೊಂಬಣ್ಣ ಬಂದಮೇಲೆ ಕರಿಬೇವು, ಒಣಮೆಣಸಿನ್ಕಾಯಿ ಹಾಕಿ ಹುರ್ಕೊಳ್ತೀನಿ. ಬೇಕಾದವರು ಹಿಂಗೆ ಕೂಡ ಹಾಕ್ಕೋಬೋದು. ಹಿಂಗಿನ ಫ್ಲೇವರು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಶೀತದ ಮೈ ಯೂಸ್ ಮಾಡಬೇಕು, ಆದರೆ ಏನು ಮಾಡೋದು, ಫ್ಲೇವರ್ ಇಷ್ಟ ಆಗೋದಿಲ್ಲ, ಹಾಗಾಗಿ ಅದನ್ನು ಸ್ಕಿಪ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಮಾಡ್ಕೊಂಡಿರೋಂತಹ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕಿ ಈಗ ಸ್ವಲ್ಪ ರೈಸ್ ಹಾಕಿ ಕಲಿಸ್ಕೊಳ್ತೀನಿ. ಈ ಥರನೂ ಮಾಡ್ಬೋದು. ಹಾಗೆ ಹುಳಿ ಅನ್ನ ಮಾಡಬೇಕು ಅಂದರೆ ಹುಣಸೆ ಹುಳಿ ಹಾಕಿ ಮಾಡಿದರೆ ಅದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಇರುತ್ತೆ. ಇದು ಸ್ವಲ್ಪ ಪೌಡ್ರ್ ಹಾಕಿ ಮಾಡೋದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಯಾರಿಗೆ ಯಾವುದು ಟೇಸ್ಟ್ ಇಷ್ಟ ಆಗುತ್ತೆ ಅದನ್ನು ನೀವು ಮಾಡ್ಕೋಬೋದು. ನೆಕ್ಸ್ಟು ಹುಣಸೆ ಹುಳಿ ಹಾಕಿ ಕೂಡ ಮಾಡೋದನ್ನು ನಾನು ತೋರಿಸ್ತೀನಿ. ಯಾಕಂದರೆ ಇದು ವಿತೌಟ್ ಹುಣಸೆ ಹುಳಿದು ನಾನು ತೋರಿಸಿರೋದು. ನೋಡಿ, ಇದು ಹುಣಸೆ ಹುಳಿ ಹಾಕಿ ಮಾಡೋದು. ಎರಡು ಥರನೂ ವಿಭಿನ್ನ ಟೇಸ್ಟ್ ಬರುತ್ತೆ. ಅದೊಂದು ಥರ ಟೇಸ್ಟ್ ಬರುತ್ತೆ, ಇದೊಂದು ಥರ ಟೇಸ್ಟ್ ಬರುತ್ತೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮಾಡ್ಕೋಬೋದು. ಬಾಕ್ಸಿಗೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಶೇಂಗಾ ಬೀಜ ತಿನ್ನದೇ ಇರೋಂತಹ ಮಕ್ಕಳಿಗೆ ನಾನೇನು ಹೇಳೋದು ಟಿಪ್ಪು ಅಂತ ಅಂದರೆ, ನೀವು ಪೌಡ್ರ್ ಮಾಡ್ಕೋಬೇಕಾದ್ರೇ ಚೆನ್ನಾಗಿ ಹುರಿದಿರೋ ಅಂತಹ ಶೇಂಗಾ ಬೀಜ ಅದರಲ್ಲೇ ಹಾಕ್ಕೊಂಬಿಡಿ. ಆಗ ಅವರಿಗೆ ಒಳ್ಳೆ ಪ್ರಮಾಣದಲ್ಲಿ ಶೇಂಗಾ ಬೀಜದಲ್ಲಿ ಏನೆಲ್ಲ ಇರುತ್ತೆ ಪೌಷ್ಟಿಕಾಂಶಗಳು ಅವರಿಗೆ ಸಿಗತ್ತೆ. ಇಲ್ಲ ಅಂದರೆ ಮಕ್ಕಳು ನಾನು ಶೇಂಗಾ ಬೀಜ ತಿನ್ನಲ್ಲ, ಅದು ತಿನ್ನಲ್ಲ, ಇದು ತಿನ್ನಲ್ಲ ಅಂತ ಎಲ್ಲ ಎತ್ತಿ ಎತ್ತಿ ಇಡ್ತಾ ಇರ್ತಾರೆ. ಹಾಗಾಗಿ ಈ ಮೂಲಕ ಅವರಿಗೆ ತಿನ್ನಿಸೋ ಪ್ರಯತ್ನ ಮಾಡಬೇಕು. ಹಾಗೆ ನಾನು ಸ್ವಲ್ಪ ಹೊರಗಡೆ ಶಾಪಿಂಗ್ ಬೇರೆ ಹೋಗಬೇಕಿತ್ತು ಇವತ್ತು. ಆಷಾಢ ಇರೋದ್ರಿಂದ ಎಲ್ಲ ಶಾಪ್ಗಳಲ್ಲೂ ಸ್ವಲ್ಪ ಆಫರ್ಗಳಿದೆ. ಹಾಗಾಗಿ ಬೇಗ ಬೇಗ ಅಂತ ಹೇಳಿ ನಮ್ಮನೆಯವ್ರಿಗೂ ಚಪಾತಿ ಮಾಡಿ ಇಡ್ತಾ ಇದ್ದೀನಿ. ಮಾಡಿ ಇಟ್ಬಿಟ್ಟು ಹೋದರೆ ಅವರು ಮಧ್ಯಾಹ್ನ ಬಂದು ಊಟ ಮಾಡ್ಕೊಳ್ತಾರೆ. ನೋಡಿ, ಹೆಣ್ಮಕ್ಳಿಗೆ ಎಷ್ಟೆಲ್ಲ ಜವಾಬ್ದಾರಿ ಅಂದರೆ ಹೊರಗಡೆ ಹೋಗ್ತೀವಿ ಅಂದರೂ ಕೂಡ ಎಲ್ಲದಕ್ಕೂ ವ್ಯವಸ್ಥೆ ಮಾಡಿಟ್ಟು ಹೋಗ್ಬೇಕು ನಾವು. ಗಂಡು ಮಕ್ಳದ್ದು ಹಾಗೆ ಬರಲ್ಲ. ಅವರೆಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ಫ್ರೆಂಡ್ಸಿಗೆ ಒಂದು ಕಾಲ್ ಮಾಡ್ತಾರೆ, ರೆಡಿ ಆಗ್ತಾರೆ, ಹೋಗ್ತಾ ಇರ್ತಾರೆ. ಅಷ್ಟೊಂದು ಮನೆಯದು ಜವಾಬ್ದಾರಿ ಅವರು ಅಂದರೆ ಮನೆ ಒಳಗಿನ ಜವಾಬ್ದಾರಿಗಳನ್ನು ತಗೊಳ್ಳಲ್ಲ. ಆದರೆ ಹೆಣ್ಮಕ್ಳು ಆದರೆ ಎಷ್ಟು ನಿಭಾಯಿಸಬೇಕಾಗತ್ತೆ ಅಂದರೆ ಪ್ರತಿಯೊಂದನ್ನು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಹಾಗೆ ಸ್ವಲ್ಪ ನಾನು ಬ್ಯಾಂಕಿಗೆ ಹೋಗಬೇಕಿತ್ತು, ಯಾಕಂದರೆ ಫೋನ್ಪೇ ವರ್ಕ್ ಆಗ್ತಾ ಇರಲಿಲ್ಲ ನಂದು. ಹಾಗಾಗಿ ಬ್ಯಾಂಕಲ್ಲೇ ಹೋಗಿ ಸ್ವಲ್ಪ ದುಡ್ಡನ್ನು ಡ್ರಾ ಮಾಡಿಕೊಂಡು ಬಂದೆ ನಾನು. ಫಸ್ಟು ಮನೆಗೆ ಬಂದುಬಿಟ್ಟು ಮತ್ತೆ ಇನ್ನೇನೇನು ಮಿಕ್ಕಿದ್ದ ಕೆಲಸಗಳನ್ನೆಲ್ಲ ಮುಗಿಸ್ಬಿಟ್ಟು ನೆಕ್ಸ್ಟು ನಾನು ನಮ್ಮ ಫ್ರೆಂಡ್ಸ್ ಇಬ್ಬರು ಸೇರಿಕೊಂಡು ಶಾಪಿಂಗಿಗಂತ ಹೋದ್ವಿ. ಭಾಗ್ಯಮ್ಮ ಆ್ಯಂಡ್ ಸಿಲ್ಕ್ ಸ್ಯಾರೀಸ್ ಈ ಶಾಪಿಗೆ ಹೋಗ್ಬಿಟ್ಟು ಸ್ವಲ್ಪ ಸೀರೆಗಳನ್ನು ನೋಡಿದ್ವಿ. ಏನೇನು ಆಫರ್ ಇದೆ, ಎಷ್ಟೆಷ್ಟಿದೆ ಪ್ರೈಸು, ಹಾಗೆ ಯಾವುದೆಲ್ಲ ಹೊಸ ಸೀರೆಗಳು ಬಂದಿದೆ ಅಂತ ಹೋಗ್ಬಿಟ್ಟು ನೋಡ್ತಾ ಇದ್ವಿ. ಒಳ್ಳೊಳ್ಳೆ ಕಲೆಕ್ಷನ್ಗಳು ಇದ್ವು. ಆದರೆ ಆಷಾಢ ಇರೋದ್ರಿಂದ ಆಲ್ರೆಡಿ ಎಷ್ಟೊಂದು ಜನ ಬಂದು ಎಲ್ಲ ಸೀರೆಗಳನ್ನು ಆರಿಸ್ಕೊಂಡು ತೊಗೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ಕಲೆಕ್ಷನ್ ಕಮ್ಮಿನೇ ಇತ್ತು ಅಂತ ಅನಿಸುತ್ತೆ. ನೆಕ್ಸ್ಟು ಯಾಕೋ ಇಲ್ಲಿ ಅಷ್ಟೊಂದು ಸ್ಯಾಟಿಸ್ಫೈ ಆಗಲಿಲ್ಲ ಅಂತ ಹೇಳಿಬಿಟ್ಟು ಬೇರೆ ಶಾಪಿಗೆ ಹೋಗೋಣ ಅಂತ ಹೇಳಿ ಮತ್ತೆ ನಮ್ಮದು ಆಲ್ ಟೈಮ್ ಫೇವ್ರೇಟ್ ಚನ್ನಬಸಪ್ಪ ಅಂಗಡಿಗೆ ಹೋಗೋಣ ಅಂತ ಡಿಸೈಡ್ ಆದ್ವಿ. ಇನ್ನೇನು ದಾವಣಗೆರೆ ಅಂದರೆ ಆಲ್ಮೋಸ್ಟ್ ಯಾವುದೇ ಹೊಸ ಶಾಪ್ಗಳು ತೆಗ್ದಿರಲಿ, ಎಷ್ಟೇ ಅಂಗಡಿಗಳಿರಲಿ, ಕೊನೆಗೆ ನಾವು ಚನ್ನಬಸಪ್ಪ ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡಿದ್ರೇ ಹೆಣ್ಮಕ್ಳಿಗೆ ಸಮಾಧಾನ ಆಗೋದು. ಹಾಗಾಗಿ ಡಿಸೈಡ್ ಆಗಿಬಿಟ್ಟು ನಾವು ಅಲ್ಲೇ ನಿಯರ್ ಯಾವುದಾದ್ರೂ ಕಾಫಿ ಶಾಪ್ ಇದ್ದರೆ ಇಲ್ಲ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಹೋದ್ವಿ. ಯಾಕಂದರೆ ಇಲ್ಲಿ ಸುಮಾರು 11 ಗಂಟೆಗೆ ಬಂದಿದ್ದು ನಾವು 1:30 2 ಗಂಟೆ ಹೇಗಾಯಿತು ಅನ್ನೋದೇ ಗೊತ್ತಾಗಲಿಲ್ಲ.
ಹೊಟ್ಟೆ ಬೇರೆ ಹಸಿತಿತ್ತು, ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕೆ ಎನರ್ಜಿ ಬೇಕಲ್ವ, ಹಾಗಾಗಿ ಅಷ್ಟು ಇಷ್ಟು ಸ್ವಲ್ಪ ಏನೋ ತಿನ್ಕೊಂಡು ಜ್ಯೂಸ್ ಕುಡ್ಕೊಂಡು ಸಣ್ಣ ಪುಟ್ಟ ಸಮಾಚಾರಗಳನ್ನು ಮಾತಾಡಿಕೊಂಡು ಅಪರೂಪಕ್ಕೆ ಮೀಟ್ ಆಗಿದ್ದೀವಿ, ಮಾತಾಡೋಣ ಅಂತ ಹೊರಟ್ವಿ. ಚನ್ನಬಸಪ್ಪ ಶಾಪ್ನಲ್ಲಿ ನಮ್ಮ ಆಂಟಿ ಕೂಡ ಸಿಕ್ಕರು, ಅವರಿಗೂ ಕೂಡ ಮಾತಾಡಿಸ್ಕೊಂಡು ಹೇಗೆ ಅಂದರೆ ಚನ್ನಬಸಪ್ಪದಲ್ಲಿ ಆಫರ್ ಬಂತು ಅಂದರೆ ಯಾರೆಲ್ಲ ಬರಲ್ಲ ಹೇಳಿ, ಪ್ರತಿ ದಾವಣಗೆರೆಯವರು ಅಲ್ಲಿರ್ತಾರೆ. ಎಷ್ಟು ಬೇರೆ ಶಾಪ್ಗಳು ಯಾವುದೇ ಹೊಸದ ತೆಗ್ದಿರಲಿ, ಆದರೆ ಚನ್ನಬಸಪ್ಪಗೆ ಬಂದು ಶಾಪಿಂಗ್ ಮಾಡಿದ್ರೇ ಎಲ್ಲರಿಗೂ ಸಮಾಧಾನ ಆಗೋದು ಫೈನಲ್ಲಾಗಿ. ಈಗ ಎಷ್ಟು ವೆರೈಟಿ ವಿಧ ವಿಧವಾಗಿ ಚೇಂಜ್ ಮಾಡಿಬಿಟ್ಟಿದ್ದಾರೆ ಚನ್ನಬಸಪ್ಪನ ಅಂದರೆ, ಎಲ್ಲ ಅದರದ್ರದ್ದೇ ಸಪ್ರೇಟ್ ಬ್ರ್ಯಾಂಚ್ಗಳನ್ನಾಗಿ ವಿಂಗಡಿಸ್ಕೊಂಡು ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ. ನಾನು ಸುಮಾರು ದಿನ ಆಯಿತು ಹೋಗೇ ಇರಲಿಲ್ಲ, ತುಂಬ ಚೇಂಜಸ್ಸನ್ನು ಮಾಡಿಬಿಟ್ಟಿದ್ದಾರೆ. ಖುಷಿ ಆಯಿತು, ಸುಮ್ಮನೆ ಒಂದು ರೌಂಡ್ ಎಲ್ಲ ನೋಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗು ಹಾಗೆ ಮನೆದು ದಿನ ಕೆಲಸ ರುಟೀನ್ಗಳು ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಕ್ಲೀನಿಂಗ್ಸು, ಆಷಾಢ ಹತ್ತಿರ ಬರ್ತಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದೇ ಐಟಮ್ಗಳನ್ನು ತೊಳ್ಕೊಂಡು ಇಡ್ತಾ ಇದ್ದೀನಿ. ಹಾಗೆ ಪಿಲ್ಲೋ ಕವರ್ಗಳನ್ನು ಎಲ್ಲ ವಾಶ್ ಮಾಡಿಕೊಂಡು ಇಡ್ತಾ ಇದ್ದೀನಿ. ಮಳೆ ಬೇರೆನಾ, ಹಾಗಾಗಿ ಸುಮಾರು ದಿನ ಟೈಮ್ ತೊಗೊಳುತ್ತೆ ಡ್ರೈ ಆಗಲಿಕ್ಕೆ. ಹಾಗೆ ಎರಡೆರಡನ್ನೇ ನಾನು ವಾಶ್ ಮಾಡಿ ಮಾಡಿ ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ಹೊರಗಡೆ ಮಳೆ ಬರ್ತಾನೇ ಇದೆ, ಸ್ವಲ್ಪನೂ ಬಿಸಿಲಿಲ್ಲ. ಬೆಳಕಿದ್ದಾಗ ಹೊರಗಡೆ ಇಡೋದು, ಆಮೇಲೆ ಒಳಗಡೆ ಡ್ರೈ ಮಾಡ್ಕೊಳ್ಳೋದು, ಹೀಗೆ ಮಾಡ್ತಾಯಿದ್ದೀನಿ. ಬಿಸಿಲು ಯಾವಾಗ ಸ್ಟಾರ್ಟ್ ಆಗುತ್ತೆ ನೋಡೋಣ. ಹಾಗೆ ಗಾಜಿನ ಬಾಟ್ಲುಗಳೆಲ್ಲ ಡ್ರೈ ಆಗಿದ್ವು, ಇದರಲ್ಲಿ ಎಲ್ಲ ಹೊಸದಾಗಿ ಉಪ್ಪನ್ನು ತುಂಬಿಡ್ತಾ ಇದ್ದೀನಿ. ನನ್ನ ವಿಡಿಯೋ ಆಲ್ರೆಡಿ ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ, ನಾನು ಉಪ್ಪಿನಲ್ಲಿ ಸ್ವಲ್ಪ ಲವಂಗ ಹಾಕಿ ಇಡ್ತೀನಿ. ಯಾಕಂದರೆ ನೆಗೆಟಿವ್ ಎನರ್ಜಿನ ಗ್ಲಾಸ್ ಜಾರ್ನಲ್ಲಿ ಉಪ್ಪು ಹಾಕಿಟ್ಟರೆ ಎಲ್ಲ ಎಳ್ಕೊಳ್ಳುತ್ತೆ ಅನ್ನೋದು ಎಲ್ಲೋ ಒಂದು ಕಡೆ ಫೀಲಿಂಗ್ ನನಗೆ. ಹಾಗಾಗಿ ಅದು ನೆಗೆಟಿವ್ ಆಗಿ ನಮಗೆ ಫುಡ್ ನಾವು ಕನ್ಸ್ಯೂಮ್ ಮಾಡಿದಾಗ ಇಂಪ್ಯಾಕ್ಟ್ ಆಗಬಾರ್ದು ಅಂತ ಹೇಳಿ ಲವಂಗ ಹಾಕಿ ಇಡ್ತೀನಿ. ಇದರಿಂದ ಏನು ನೆಗೆಟಿವ್ ಎನರ್ಜಿ ನಮ್ಮ ಬಾಡಿಗೆ ಇಂಪ್ಯಾಕ್ಟ್ ಆಗಲ್ಲ ಅನ್ನೋದು ನನಗೆಲ್ಲೋ ಒಂದು ನಂಬಿಕೆ. ಹಾಗೆ ಮೂಲಂಗಿ ಸಾರು ಮಾಡಿಬಿಡೋಣ, ಬೇಗ ಬೇಗ ಬೇರೆ ಕೆಲಸ ಎಲ್ಲ ಇದೆ, ಸಿಂಪಲ್ಲಾಗಿರೋದನ್ನು ಮಾಡಿಕೊಂಡ್ರೆ ಬೇರೆ ಕೆಲಸಗಳನ್ನು ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಟೊಮೊಟೊ ಬೇರೆ ಖಾಲಿ ಆಗಿಬಿಟ್ಟಿತ್ತು, ಹೋಗಿ ತರೋಣ ಅಂದರೆ ಹೊರಗಡೆ ವಿಪರೀತ ಮಳೆ ಬರ್ತಿತ್ತು. ಪಕ್ಕದಲ್ಲಿ ಹೋಗಿ ಕೇಳೋಣ ಅಂದರೆ ಅವರು ಕೂಡ ಬೀಗ ಹಾಕ್ಕೊಂಡು ಎಲ್ಲೋ ಹೋಗ್ಬಿಟ್ಟಿದ್ರು. ಏನಪ್ಪ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಆದರೆ ಗಿಡದಲ್ಲಿ ಎರಡು ಟೊಮೆಟೊ ಬಿಟ್ಟಿತ್ತಲ್ಲ, ಅದು ಹಣ್ಣಾಗಿರ್ಬೋದಾ ಅಂತ ಚೆಕ್ ಮಾಡಿದೆ. ನೋಡಿದರೆ ನನ್ನ ಅದೃಷ್ಟಕ್ಕೆ 3 ಹಣ್ಣು ಹಣ್ಣಾಗಿದ್ವು. ಅಯ್ಯೋ ಇಲ್ಲೇ ಸಿಕ್ತಲ್ಲ ಬಿಡು, ಇವತ್ತಿನ ಅಡುಗೆಗೆ ಇದೇ ಹಾಕೋಣ ಅಂತ ಹೇಳಿಬಿಟ್ಟು ಫ್ರೆಶ್ಶಾಗಿ 2 ಟೊಮೆಟೊ ಕಿತ್ಕೊಂಬಂದು ಅದನ್ನೇ ಕಟ್ ಮಾಡಿ ಹಾಕಿದೆ. ಎಷ್ಟು ಖುಷಿ ಆಯಿತು ಗೊತ್ತಾ, ನಾನೇ ಬೆಳೆದಿರೋ ಅಂತಹ ಟೊಮೆಟೊ ಹಣ್ಣುಗಳನ್ನು ಅಡುಗೆಯಲ್ಲಿ ಬಳಸಬೇಕು ಅಂದರೆ ಖುಷಿ ಆಗ್ತಾಯಿತ್ತು. ನೋಡಿ, ಸುಮಾರು ಜಾಗ ಇದ್ದಿದ್ದರೆ ಏನೆಲ್ಲ ತರಕಾರಿ ಬೆಳ್ಕೋಬೋದು ಅಂತ ನನಗೆ ಅನ್ನಿಸ್ತಿತ್ತು. ಆದರೆ ಏನು ಮಾಡೋದು, ಬಾಡಿಗೆ ಮನೇಲಿದ್ದಾಗ ಎಷ್ಟು ಜಾಗ ಇರುತ್ತೋ ಅಷ್ಟರಲ್ಲೇ ನಾವು ಎಷ್ಟು ಸಾಧ್ಯನೋ ಅಷ್ಟೇ ಬೆಳೆಸ್ಕೋಬೋದು.
ಹಾಗೆ ಮೂಲಂಗಿ ಸಾಂಬಾರಿಗೂ ಕೂಡ ನಾನು ಒಗ್ಗರಣೆ ಹಾಕಿಬಿಟ್ಟಿದ್ದೀನಿ. ಇನ್ನೇನು ಮಕ್ಕಳು ಬರ್ತಾರೆ, ಮಧ್ಯಾಹ್ನ ಊಟಕ್ಕೆ ರೆಡಿ ಆಗಿದೆ. ನಮ್ಮ ಮನೆಯವರು ಬರ್ತಾರೆ, ಊಟ ಮಾಡ್ತಾರೆ. ಸಂಜೆ ಮಕ್ಳಿಗೆ ಏನು ಮಾಡೋದು ಮೂಲಂಗಿ ಸಾಂಬಾರು ಅಂತ ಹೇಳ್ತಾ ಇದ್ದಾಗ ನಮ್ಮನೆಯವರು ಅಂದರು, ಇವತ್ತು ಬೇರೆ ಆಫರ್ ಇದೆ, KFC ತರಿಸ್ತೀನಿ, ಅದನ್ನು ಮಕ್ಕಳಿಗೆ ಅದ್ರ ಜೊತೆ ಕೊಟ್ಬಿಡು, ಸುಮ್ಮನೆ ಊಟ ಮಾಡ್ತಾರೆ ಅಂತ ಅಂದರು. ಒಳ್ಳೆ ಐಡಿಯಾ ಅಂತ ಹೇಳಿ ಅವ್ರು ಬರೋ ಅಷ್ಟೊತ್ತಲ್ಲಿ ಬಿಸಿ ಬಿಸಿಯಾಗಿ KFC ಕೂಡ ತರಿಸಿದ್ರು. ನಾವು ಮನೇಲಿ ಎಷ್ಟೇ ವೆರೈಟಿ ಫುಡ್ಡುಗಳನ್ನು ಪ್ರಿಪೇರ್ ಮಾಡಿದರೂ ಕೂಡ ಮಕ್ಕಳಿಗೆ ಹೊರಗಿಂದೇ ಇಷ್ಟ ಆಗೋದು. ನನ್ನ ಮಗ ನನಗಿದೇ ಪೀಸ್ ಬೇಕು, ಇದು ಈ ದೊಡ್ಡ ಸೈಜ್ ಪೀಸ್ ಬೇಕು ಅಂತ ಹೇಳಿ ಪ್ಲೇಟ್ನಲ್ಲಿ ಹಾಕಿಸ್ಕೊಂಡ. ಅವನಿಗೆ ಎಷ್ಟು ಖುಷಿ ಅಂದರೆ KFC ಅಂದರೆ ಇಷ್ಟಪಟ್ಟು ತಿಂತಾನೆ. ಮಕ್ಕಳು ತಿಂದ್ರೇ ನಮಗೂ ಖುಷಿ ಆಗುತ್ತಲ್ವ. ಏನೋ ಹೊರಗಿಂದ ತಿನ್ನಬಾರ್ದು ಅಂತ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ, ಆದರೆ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ್ ಕೊಡಬೇಕಾಗತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಂಪ್ಲೀಟಾಗಿ ವಿಡಿಯೋ ನೋಡಿದವರಿಗೆ thank you so much. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you, bye bye.